ಏನು ಬಿಜೆಪಿ ಮುಖಂಡ ಮತ್ತು ವಕೀಲ ಅಂತ ದೇವರಾಜೇಗೌಡ ಅವರು ಇಲ್ಲ ಸಲ್ಲದ ಆರೋಪ ಮಾಡಿ ಒಂದು ಸುಳ್ಳಿನ ಸುರಿಮಳೆನೆ ನಮ್ಮ ಪಕ್ಷದ ನಾಯಕರುಗಳಂತಹ ಜನ ಸರ್ಕಾರದ ಮುಖ್ಯಮಂತ್ರಿಗಳು ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ ಅದೆಲ್ಲ ನಿಮಗೆ ಮಾಹಿತಿ ಇರುವಂತದ್ದು ಇದೆಲ್ಲ ನಾನು ಮಾಧ್ಯಮ ಕಾಂತ್ರಿಗಳಲ್ಲಿ ಸ್ಪಷ್ಟಪಡಿಸುವುದೇನಂತ ಹೇಳಿದ್ರೆ ಇದು ಸುಳ್ಳಿನ ಕಂತೆಗಳನ್ನ ಮಾಧ್ಯಮಗಳ ಮುಂದೆ ನೆನೆ ಇಟ್ಟಿದ್ದಾರೆ ಅದರಲ್ಲಿ ಹೇಳಿದ್ರಲ್ಲಿ ಯಾವುದೇ ಭಾಗಶಃ ಒಂದು ಪರ್ಸೆಂಟ್ ಸಹ ಸತ್ಯಾಂಶ ಇಲ್ಲದೂ ಮೇಲ್ನೋಟಕ್ಕೆ ಕಾಣ್ತದೆ ಪಾರದರ್ಶಕವಾಗಿ ಎಸ್ ಐ ಟಿಯಿಂದ ತನಿಖೆ ನಡೀತಾ ಇದೆ ನನಿಕ್ಕಿ ಆಗಲಿ ಅಂತ ನಾನು ಆಗ್ರಹಿಸಿದ್ರೆ ನಾನು ಒಬ್ಬ ಹಾಗಾಗಿ ನನ್ನ ಮೇಲೇನು ಆರೋಪ ಮಾಡಿದ್ದಾರೆ ಯಾವುದೋ ಒಂದು ಖಾಸಗಿ ರೆಸ್ಟೋರೆಂಟ್ ಅಲ್ಲಿ ಹೋಗಿ ಮಾತುಕತೆ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಅದಕ್ಕೆ ನೂರಕ್ಕೆ ನೂರು ಶುದ್ಧ ಸುಳ್ಳು ನಾನು ಬಹಿರಂಗವಾಗಿ ಅವರಿಗೆ ನಾನು ಇದ್ದೀನಿ ಚರ್ಚೆಗೆ ಬರಲಿ ಬರಲಿ ಹಾಸನಕ್ಕೆ ಚರ್ಚೆಗೆ ಬರಲಿ ಬಹಿರಂಗವಾಗಿ ಒಳೆ ನಚ್ಚೆ ಚರ್ಚೆಗೆ ಬರಲಿ ನಾನು ಮಾಡಿದ್ದೀನಿ ಅಂತ ಯಾವುದಾದ್ರು ಒಂದೇ ಒಂದು ಸಾಕ್ಷಿ ಇದ್ದರೆ ಯಾವುದಾದ್ರೂ ಒಂದು ಅವರು ಹೇಳ್ತಾ ಇದ್ದಾರಲ್ಲ ಈಗ ನಾನು ಹೇಳೋದಂದ್ರೆ ಈಗ ಸ್ಕೈಬರ್ಡ್ ಅಂತ ಹೇಳಿದ್ರೆ ಅದು ಒಂದು ಪ್ರಸಿದ್ಧ ರೆಸ್ಟೋರೆಂಟ್ ಅಂತ ನಾನು ತಿಳಿದಿನಿ ಅಲ್ಲಿ ಸಿ ಟಿ ವಿ ಇರ್ತದೆ ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತದೆ ಅವರೆಲ್ಲ ಎಂಕ್ವೈರಿ ಮಾಡಲಿ ಪಟೇಲ್ ಬಂದಿದ್ದ ಇದೇನು ಈ ಥರ ಏನೇನಾದ್ರು ಹಸಿ ಬಿಸಿ ಚರ್ಚೆಗಳಾಗಿತ್ತ ಇದನ್ನೆಲ್ಲ ಕೇಳಿ ಎಂಕ್ವೈರಿ ಮಾಡಲಿ ನಾನು ಅದರಲ್ಲಿ ಒಂದೇ ಒಂದು ನನ್ನ ಪಾತ್ರ ಇದ್ರೆ ನಾನು ರಾಜಕೀಯವಾಗಿ ಹಿಂದೆ ಸದ್ಬಿಡ್ತೀವಿ ನಾಲ್ಕನೇ ತಾರೀಕು ಜನ ನನ್ನ ಆಶೀರ್ವಾದ ಮಾಡಿದ್ರೆ ಅವತ್ತೇ ನನ್ನ ರಾಜೀನಾಮೆ ಸಹ ಕೊಟ್ಟು ಬಿಡ್ತೀವಿ ಸದಸ್ಯತ್ ಏನಾದ್ರು ನಾನು ಇದ್ರಲ್ಲಿ ಖಂಡಿತವಾಗಿ ನಾನು ಇದರಲ್ಲಿ ಅವ್ರು ಹೇಳಿದ್ ನಿಜ ಆದ್ರೆ ಈಗ ಒಬ್ಬನ ವೈಯಕ್ತಿಕವಾಗಿ ತೇಜವಾದ ಮಾಡೋದನ್ನ ಬಿಟ್ಟು ಏನು ಒಂದು ಟ್ರ್ಯಾಕ್ ಅಲ್ಲಿ ಎಸ್ಐಟಿ ತನಿಖೆ ನಡೀತಾ ಇದೆ ಅದನ್ನ ದಿಕ್ತಪ್ಸುವಂತ ಕೆಲಸ ದೇವರಾಜೇಗೌಡ ಕೆಲ್ ಕೆಲ್ಸ ಮಾಡ್ತಾ ಇದ್ದಾರೆ ಅವರು ಅವರು ವಕೀಲರಾಗಿದ್ದವರು ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿಸಿದ್ದೀನಿ ಹೈಕೋರ್ಟಲ್ಲಿ ವಾದ ಮಾಡಿಸಿದ್ದೀನಿ ಅಂತ ಅವರಾಗೆ ಹೇಳ್ಕೊಂತಾರೆ ಆದರೆ ಯಾಕೆ ಒಬ್ಬರ ಮೇಲೆ ಈಗ ವೈಯಕ್ತಿಕವಾಗಿ ಇದೇ ಥರ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೋ ಬಿ ಜೆ ಪಿಲಿ ಇದ್ದಾರಾ ಜೆ ಡಿ ಎಸ್ ಅಂತ ನನಗೆ ಗೊತ್ತಿಲ್ಲ ಒಂದೊಂದು ಬಾರಿ ಒಂದೊಂದು ಪಕ್ಷದ ಪರ ಮಾತಾಡ್ತಾರೆ ನಿನ್ನೆ ನಿಮಗೆ ಗೊತ್ತಿರೋಂಗೆ ಯಾವ ಥರ ತಿರ್ಚಿ ಏನು ಮಾತಾಡಿದಾರೆ ಅನ್ನೋದು ಗೊತ್ತು ಈಗ ಆರು ತಿಂಗಳು ಮುಂಚೆ ಎಲ್ಲ ನಮ್ಮ ಹಾಸನ ಜಿಲ್ಲಾ ಪ್ರತಿನಿಧಿಗಳು ಇಲ್ಲಿರೋ ಅವರು ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಆರು ತಿಂಗಳು ಮುಂಚೆ ಏನೇನು ಮಾತಾಡಿದ್ದಾರೆ ಯಾರು ಹಾಸನ ಎನ್ ಆರ್ ಸರ್ಕಲ್ ಅಲ್ಲಿ ಎಲ್ ಇ ಡಿ ವಾಲ್ ಮುಂದೆ ಬಿಡ್ತೀನಿ ಅಂತ ಹೇಳಿದ್ ಯಾರು ನನ್ನ ಇದೆ ಅಂದ್ಬಿಟ್ಟು ಮಾಹಿತಿ ಅವರ ಅವರ ಪಕ್ಷದ ಹೈಕಮಾಂಡ್ಗೆ ಕೊಟ್ಟಿರೋರು ಯಾರು ಮತ್ತೆ ಯಾರು ಅವ್ರನ್ನ ವಿರುದ್ಧ ಅದ್ಯಾವುದು ಅಕ್ರಮ ಗಳಿಕೆ ಆರೋಪ ಮಾಡಿಕೊಂಡು ಕಾನೂನು ಹೋರಾಟ ಮಾಡಿದ್ಯಾರು ಇದನ್ನೆಲ್ಲ ಮಾಡಿಬಿಟ್ಟು ಇವತ್ತು ತಾ ತಿನ್ಬಿಟ್ಟು ಕಂಡವ್ರ ಮೇಲೆ ಒರೆಸೋದಂತ ಏನು ಗಾದೆ ಇದೆ ಆ ರೀತಿ ಬೇರೆಯವ್ರ ಮೇಲೆ ಯಾಕೆ ಹೇಳ್ತಿದ್ದಾರೆ ಇಲ್ಲಿ ಪಾಪ ಅನ್ಯಾಯ ಆಗ್ತಾ ಇದ್ರು ಸಂತ್ರಸ್ತರಿಗೆ ಅವ್ರ ಬಗ್ಗೆ ನಾವು ಗಮನ ಹರಿಸಬೇಕು ದಿನಾ ಮಾಧ್ಯಮದಲ್ಲಿ ಸಂತ್ರಸ್ತ ಇರೋ ಸಂತ್ರಸ್ತರಂತ ಅವ್ರನ್ನ ಮಾನಸಿಕವಾಗಿ ಕುಕ್ಕುವಂತ ಕೆಲಸನ ಇವ್ರು ಮಾಡ್ತಾ ಇದ್ದಾರೆ ಅವ್ರಿಗೆ ಸರಿಯಾದ ದಾರಿಲಿ ಇದು ತನಿಖೆ ಆಗ್ಬೇಕು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಸಂತ್ರಸ್ತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೆಲಸ ಮಾಡ್ಲಿ ನಾವೆಲ್ಲ ಅವ್ರಿಗೆ ಬೆಂಬಲವಾಗಿ ನಿಲ್ಲಲ್ಲ ಅದು ಬಿಟ್ಬಿಟ್ಟು ಇದು ತನಿಖೆನೆ ಬೇರೆ ಹಾದಿಲ್ ತಗೊಂಡೋಗ್ಲಿಕ್ಕೆ ಇವರು ಪ್ರೇರೇಪಿಸ್ತಿದ್ದಾರೆ ಆ ಕೆಲಸ ಮಾಡ್ತಾ ಇದ್ದಾರೆ ಆ ಹುನ್ನಾರ ಮಾಡ್ತಾ ಇದ್ದಾರೆ ಇದಕ್ಕೆ ನಾನು ಖಂಡಿತವಾಗಿ ಖಂಡಿಸ್ತೀನಿ ನಾನು ಪದೇ ಹೇಳೋದಿಷ್ಟೇ ಬೈ ಬಹಿರಂಗವಾಗಿ ಚರ್ಚೆಗೆ ಬರ್ಲಿ ನನ್ನ ವಿರುದ್ಧ ಇರುವಂತಹ ಯಾ ಆರೋಪ ಮಾಡ್ತಾ ಇದ್ದಾರೆ ಅದಕ್ಕೆ ದಾಖಲೆಗಳು ಕೊಡಲಿ ಸಾಕ್ಷಿ ಕೊಡಲಿ ಖಂಡಿತವಾಗಿಯೂ ಅವ್ರು ಹೇಳಿದ್ರೆ ನಾನು ಬದ್ದಾಗಿರ್ತೀನಿ ಅದನ್ನು ಬಿಟ್ಬಿಟ್ಟು ಯಾವುದೇ ಆಧಾರ ಸಾಕ್ಷಿಗಳು ಇಲ್ಲದೆ ಇವರು ನನ್ನ ಮೇಲೆ ಆರೋಪ ಮಾಡೋದು ಸರಿ ಇಲ್ಲ ಮುಂದಿನ ದಿನಗಳಲ್ಲಿ ನಾನು ಸಹ ಇದ್ರ ಬಗ್ಗೆ ನಮ್ಮ ವಕೀಲರಗಳ ಹತ್ರ ಮಾತಾಡ್ತಾ ಇದ್ದೀನಿ ಡಿಫಮೇಷನ್ ಏನು ಮಾನನಷ್ಟ ಮೊಕದ್ದಮೆ ಕೇಸ್ ಸಹ ನಾನು ಹೂಡ್ತಾಯಿದ್ದೀನಿ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ ಯಾಕಂದರೆ ಇಲ್ಲಿ ಸಲ್ಲದ ಆರೋಪ ಮಾಡೋಕ್ಕೆ ನನಗೆ ನಮ್ಮ ಪಕ್ಷ ನಮ್ಮ ಜಿಲ್ಲೆಯ ಜನ ಒಬ್ಬ ಒಂದು ಏನು ನಂಬಿಕೆ ಇಟ್ಟು ನನ್ನ ಈ ಚುನಾವಣೆಯಲ್ಲಿ ಪಕ್ಷ ನಿಲ್ಲಿಸಿದ್ರು ಜಿಲ್ಲೆ ಜನ ನಂಬಿಕೆ ಇಟ್ಟಿ ನನ್ನ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಟ್ಟು ಬೆಂಬಲಿಸಿದ್ದಾರೆ ಅದ್ರ ಫಲಿತಾಂಶ ನಾಲ್ಕನೇ ತಾರೀಕು ಬರ್ತದೆ ಆ ಇಂಥ ಇದರಲ್ಲಿ ನನಗೆ ಹೆಸರಿಗೆ ಕಳಕ ಬರುವಂತ ಕೆಲಸನ ಯಪ್ಪ ಮಾಡ್ತಾ ಇದ್ದಾರೆ ಇದನ್ನ ನಾನು ಕಾನೂನು ಹೋರಾಟ ಮಾಡಕ್ಕೆ ನಾನು ಸಿದ್ಧನ ಇದ್ದೇನೆ ಕಾನೂನು ಹೋರಾಟ ಮಾಡ್ತೇನೆ ನಾನು ಮಾಧ್ಯಮ ಮುಖಾಂತರಗಳಿಗೆ ಕೇಳ್ಕೊಳ್ಳೋದು ಒಂದೇ ಈ ತನಿಖೆ ನ್ಯಾಯಸಮ್ಮತವಾಗಿ ಯಾವುದು ಈ ಸಂತ್ರಸ್ತೆ ಪೆನ್ ನನಗೆ ಇನ್ನೊಂದು ನಾನು ಮಾಧ್ಯಮ ಮುಖಾಂತರ ಕೇಳೋಕೆ ಇಷ್ಟಪಡ್ತೀನಿ ನನಗೆ ಆ ಪೆನ್ ಡ್ರೈವ್ ಸುದ್ದಿ ಮಾತಾಡಲಿಕ್ಕೆ ನನಗೆ ನನಗೆ ಅದು ಮಾತಾಡಕ್ಕೆ ನನಗೆ ಇಷ್ಟ ಇಲ್ಲ ನಾನು ಸಹ ಒಬ್ಬ ಸೊಫೆಸ್ಟಿಕೇಟೆಡ್ ಫ್ಯಾಮಿಲಿಯಿಂದ ಬಂದಿರೋದು ನಾನು ಮಹಿಳೆಯರ ಜೊತೆ ಸೋದರಿಯರ ಜೊತೆ ನನಗೆ ಮಾತಾಡಕ್ಕೆ ನನಗೆ ಇದ್ರ ಬಗ್ಗೆ ಇಷ್ಟ ಇಲ್ಲ ಹಾಗಾಗಿ ನ್ಯಾಯಸಮ್ಮತವಾಗಿ ಅದು ತನಿಖೆ ಆಗಲಿ ಇವ್ರು ಹೇಳ್ತಾ ಇದ್ದಾರಲ್ಲ ಅವ್ರು ಬಿಟ್ಟರು ಇವ್ರು ಬಿಟ್ಟರು ಅಂತ ಏನೇನೋ ಹೇಳ್ತಾ ಇದ್ದಾರಲ್ಲ ಚುನಾವಣೆ ಟೈಮಲ್ಲಿ ಬಿಟ್ಟರು ಹಾಗೆ ಬಿಟ್ಟರು ಅವ್ರ ಮನೆಗೆ ಹೋಗಿದ್ರು ಅದನ್ನೆಲ್ಲ ಸಾಕ್ಷಿ ಸಮೇತ ಕೊಡಲಿ ಅದೂ ತನಿಖೆ ಆಗಲಿ ತನಿಖೆಯಲ್ಲಿ ಯಾರು ತಪ್ಪಿ ತರಿಸ್ತಿರ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ ನಾನಂತೂ ಇಷ್ಟಕ್ಕೆಲ್ಲ ಈ ಗೊಜ್ಜೆ ರಾಜಕಾರಣಕ್ಕೆ ನೇರ ಕಾರಣ ದೇವರಾಜೇಗೌಡು ನಿನ್ನೆ ನಡೆದಿರುವಂತಹ ಏನು ಈ ಈ ಗೊಜ್ಜೆ ರಾಜಕಾರಣ ಅಂತ ಕೇಳ್ತಾರೆ ಇದಕ್ಕೆಲ್ಲ ಕಾರಣ ದೇವರಾಜೇಗುಡ್ರು ಈ ಒಂದು ದಿ ದಿಕ್ಕ ತಪ್ಪಿಸಕ್ಕೆ ಮಾಡ್ತಿರುವಂತಹ ಹುನ್ನಾರ ಇದು ಯಾವ ಇವರು ಯಾವ ಪಕ್ಷದಲ್ಲಿ ಯಾವ್ದಾದ್ ರೀತಿ ಏನ್ ಆಮಿಷ ಇಟ್ಕೊಂಡು ಏನ್ ಮಾಡಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ ಒಂದೊಂದ್ ದಿನ ಒಂದೊಂದು ಪಕ್ಷದ ಪರ ಮಾತಾಡ್ತಾರೆ ಮತ್ತೆ ನಾನು ಯಾವ್ದು ಈ ಯಾವ ವಿಷಯನ ಖಂಡಿಸ್ತೀನಿ ಅಂತ ಹೇಳಿದ್ರೆ ನಮ್ಮ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಬಗ್ಗೆ ಮಾತಾಡಿದ್ದಾರೆ ಅದನ್ನು ನಾನು ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾನು ಇದನ್ನ ಖಂಡಿಸ್ತೀನಿ ಯಾವುದೇ ಕಾರಣಕ್ಕೂ ಇವರು ಅವರ ಒಂದು ಇದರಲ್ಲಿ ಇಂಟರ್ಫಿಯನ್ಸ್ ನೂರಕ್ಕೆ ನೂರಿಲ್ಲ ಇವ್ರು ಯಾವುದೋ ಹಸಿ ಚುಳ್ಳುಗಳನ್ನೆಲ್ಲ ಮುಂದಿಟ್ಟುಕೊಂಡು ಅವ್ರ ಬಗ್ಗೆ ಸಲದ ಆರೋಪ ಮಾಡ್ತಾ ಇದನ್ನು ಸಹ ನಾನು ನಿಮ್ಮ ಮುಖಾಂತರ ಖಂಡಿಸ್ತೀನಿ ಇನ್ನು ಏನು ಕೇಳಿದ್ರು ಅದೇ ನನಗೂ ಗೊತ್ತಿಲ್ಲ ಇವರು ಏನಕ್ಕೆ ನನಗೂ ಇದು ಆಶ್ಚರ್ಯಕರ ಅನ್ಸುತ್ತೆ ನಾಲ್ಕು ಗಂಟೆ ನಾನು ಪ್ರೋಗ್ರಾಮ್ ಗಳನ್ನ ಮುಗಿಸ್ಕೊಂಡು ಮನೇಲಿ ಕೂತಿದೆ ನಾನು ಈ ರೀತಿ ಫೋನಲ್ಲಿ ಸ್ಕ್ರಾಲ್ ಮಾಡ್ತಾ ಮಾಡ್ತಾ ನಂದು ಏನೋ ಪ್ರೆಸ್ ಮೀಟ್ ಬರ್ತಾ ಇದೆ ನಿಮ್ದೇನೋ ಬರ್ತೀಯ ಯಾರೋ ಕಾಲ್ ಮಾಡಿದ್ರು ನನಗೂ ನಮಸ್ಕಾರ ಸ್ನೇಹಿತ ಅದ್ರ ಮೇಲೆ ನಾನು ನೋಡಿದಾಗ್ಲೇ ಇದಂಗೆ ಇಷ್ಟು ದಿವಸ ಇಲ್ದ್ರೆ ಇಪ್ಪತ್ತೇಳು ಆಯ್ತು ಚುನಾವಣೆ ಇದೆಲ್ಲ ರೆಗುಲರ್ ಸ್ಟಾರ್ಟ್ ಆಗಿ ಆಗ್ಲೇ ಆದ್ರೆ ಆಯ್ತು ಇವತ್ತು ಎಷ್ಟು ಏಳನೇ ತಾರೀಕು ಹತ್ತ ಹನ್ನೆರಡು ದಿವಸದಿಂದ ಇದು ನಡೀತಾ ಇದೆ ಎಷ್ಟು ದಿನ ಆದ್ಮೇಲೆ ಇವತ್ತು ಏನಕ್ಕೆ ನನ್ನ ಹೆಸರು ತಗೊಂಡ್ರ ಏನಾರು ತಪ್ಪನ ಇದ್ರ ಅವತ್ತೆ ಫಸ್ಟ್ ಹೇಳ್ಬೋದಿತ್ತಲ್ಲ ಇದು ಯಾವ್ದೋ ಅದೇನೋ ಪಾಪ ಖಾಸಗಿ ಹೋಟ್ಲು ಯಾರು ಹೆಸರು ತಗೊಂಡು ಹೋಟ್ಲು ಹೆಸರು ತಗೊಂಡು ಇವತ್ತು ನಿನ್ನೆ ಯಾಕೆ ಆರೋಪ ಮಾಡಿಸ್ಟ್ ಡಿಸೈಡ್ ಮಾಡ್ತಾ ಇದ್ರು ಇವ್ರು ಕಾರ್ತಿಕ್ ಅವರು ನನಗೆ ಕಳೆದ ಎಮ್ ಎಲ್ ಎ ಚುನಾವಣೆಗೆ ಭೇಟಿ ಆಗಿದ್ದು ನಿಜ ಯಾವ ವಿಷಯಕ್ಕೆ ಆಗೋ ಜಮೀನು ವಿಷಯಕ್ಕೆ ಆಗಿದ್ದು ನಿಜ ಈ ವಿಷಯವಾಗಿ ಸುಮ್ನೆ ನಾನು ಅವ್ರ ಮೇಲೂ ದೂರದಲ್ಲ ಮೇಲೂ ದೂರದಲ್ಲ ನೂರಕ್ಕೆ ನೂರು ಶುದ್ಧ ಸುಳ್ಳು ಅವ್ರ ವಿಷಯದ ನನಗೆ ಭೇಟಿನೂ ಆಗಿಲ್ಲ ಈ ವಿಷಯ ಬಗ್ಗೆ ನನ್ಗೆ ಪ್ರಸ್ತಾಪನೆ ಆಗಿಲ್ಲ ನಾನ್ ನಿಮ್ಗೆ ಎಷ್ಟು ಮಾಧ್ಯಮದವ್ರು ಗೊತ್ತು ದೇವರಾಜ್ ನನಗೆ ಗೊತ್ತಾಗಿದ್ದು ಇವೆಲ್ಲ ಇದಾವೆ ಟಿವಿಲ್ ಬಿಡ್ತೀನಿ ಅಲ್ಲಿ ಬಿಡ್ತೀನಿ ಎಲೆಕ್ಷನ್ ಅಲ್ಲಿ ಬಿಡ್ತೀನಿ ಅಂತ ಏನ್ ಟಿವಿ ಮುಖಾಂತರ ನೋಡಿದೀನಿ ಅಷ್ಟೇ ಸಹ ಮಾಹಿತಿ ನಮ್ಗ ಗೊತ್ತಿರೋದು ಈ ಈಗ ಆಯ್ತು ಎಷ್ಟು ಏಳನೇ ತಾರೀಕು ಹನ್ನೆರಡು ದಿವಸದಿಂದ ಇದು ನಡೀತಾ ಇದೆ ಎಷ್ಟು ದಿನ ಆದ್ಮೇಲೆ ಏನಕ್ಕೆ ನನ್ನ ಹೆಸರು ತಗೊಂಡ್ರ ಇವ್ರು ಏನಾದ್ರು ತಪ್ಪನ ಇದ್ರೆ ಅವತ್ತ ಫಸ್ಟ್ ಹೇಳ್ಬೋದಿತ್ತಲ್ಲ ಇದು ಯಾವ್ದೋ ಅದೇನೋ ಪಾಪ ಖಾಸಗಿ ಹೋಟ್ಲ ಯಾರೋ ಹೆಸರು ತಗೊಂಡು ಹೋಟ್ಲು ಹೆಸರು ತಗೊಂಡು ಇವತ್ ನಿನ್ನೆ ಯಾಕೆ ಇಷ್ಟು ಡಿಸೈಡ್ ಮಾಡ್ತಾ ಇದ್ರು ಇವರು ಕಾರ್ತಿಕ್ ಅವರು ನನಗೆ ಕಳೆದ ಎಮ್ ಎಲ್ ಎ ಚುನಾವಣೆಗೆ ನನ್ಗೆ ಭೇಟಿಯಾಗಿದ್ದು ನಿಜ ಯಾವ ವಿಷಯಕ್ಕೆ ಆಗಿದೆ ಜಮೀನು ವಿಷಯಕ್ಕೆ ಭೇಟಿಯಾಗಿದ್ದು ನಿಜ ಈ ವಿಷಯವಾಗಿ ಸುಮ್ಮನೆ ನಾನು ಅವ್ರ ಮೇಲೂ ದೂರದಲ್ಲ ಮೇಲೂ ದೂರದಲ್ಲ ನೂರಕ್ಕೆ ನೂರು ಶುದ್ಧ ಸುಳ್ಳು ಅವ್ರ ವಿಷಯದ ನನಗೆ ಭೇಟಿನೂ ಆಗಿಲ್ಲ ಈ ವಿಷಯ ಬಗ್ಗೆ ನನ್ನ ಪ್ರಸ್ತಾಪನೆ ಆಗಿಲ್ಲ ನಾನು ನಿಮ್ಗೆ ಎಷ್ಟು ಗೊತ್ತು ಗೊತ್ತೋ ನನಗೆ ಗೊತ್ತಾಗಿದ್ದು ಇವೆಲ್ಲ ಇದಾವೆ ಟಿವಿಲಿ ಬಿಡ್ತೀನಿ ಅಲ್ಲಿ ಬಿಡ್ತೀನಿ ಎಲೆಕ್ಷನ್ ಟೈಮಲ್ಲಿ ಬಿಡ್ತೀನಿ ಅಂತ ಏನ್ ಟಿವಿಲಿ ಮುಖಾಂತರ ನೋಡಿದೀನಿ ಅಷ್ಟೇ ಸಹ ಮಾಹಿತಿ ನನಗೂ ಗೊತ್ತಿರೋದು ಅದೆಲ್ಲ ನೂರು ತನಿಖೆಗೆ ಸಿದ್ಧ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ ಯಾವ ತನಿಖೆ ನನಗೆ ಯಾವಾಗ ಪಕ್ಷ ಇದ್ದೀವ್ರು ಅಂತ ಹೇಳಿದ್ರೆ ಇವರು ಅದೇ ಆಸ್ತಿ ಪ್ರಕರಣ ಏನೋ ಆಯ್ತಲ್ಲ ಅವಾಗ ಒಂದ್ಸಲ ಕರೆ ಮಾಡಿದ್ರು ಯಾವ್ದೋ ನಂಗೆ ಡಾಕ್ಯುಮೆಂಟೇಶನ್ ಇದ್ರೆ ಕುಡಿಸ್ತಾ ಇಲ್ಲ ಸಬ್ಜೆಸ್ಟ್ ಆಫೀಸಲ್ಲಿ ಅಲ್ಲಿ ನೀವು ಕೊಡಿಸಿ ಅಂತ ಇವರಾಗಿ ನಾನು ಕರೆ ಮಾಡಿದ್ಬಿಟ್ರೆ ಇವತ್ತಿನವ್ರಿಗೆ ಅವ್ರ ಫೋನ್ ನಂಬರ್ ಸಹ ನನ್ನ ಫೋನಲ್ಲಿ ಇಲ್ಲ ಅವ್ರು ಅವರು ನನ್ನ ಎದುರುಗು ಸಿಕ್ಕೂ ಸಹ ನಾನು ಮಾತಾಡಿಲ್ಲ ಇಲ್ಲ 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 ಸುಮ್ ಅವರೇನೋ ಏನು ಹೇಳ್ತಾರಲ್ಲ ಒಂದು ತತ್ವ ಸಿದ್ಧಾಂತ ಹೇಳಿದ್ರು ರಾಜಕಾರಣಿ ರಾಜಕಾರಣಿನೋ ವಕೀಲರು ನನಗೆ ಗೊತ್ತಿಲ್ಲ ಅವರು ಇಲ್ಲಿ ತಲ್ಲದ್ ನನ್ನ ಮೇಲೆ ಆರೋಪ ಮಾಡ್ತಾರೆ ಆದರೆ ನಾನು ಅವ್ರ ಮೇಲೆ ಆರೋಪ ಮಾಡೋಕ್ಕೆ ಇಷ್ಟ ಇಲ್ಲ ಅವ್ರು ಯಾವತ್ತೂ ನನಗೆ ಈ ವಿಷಯದಲ್ಲಿ ಮಾತು ಆಡಿಲ್ಲ ಇದ್ರ ಬಗ್ಗೆ ಚರ್ಚೆ ಅವರು ಮಾಡಿಲ್ಲ ಅವೆಲ್ಲ ಸುಮ್ಮನೆ ಸುಳ್ಳು ಹೇಳ್ತಾರೆ ಏನಕ್ಕೆ ಅಂತ ಹೇಳಿದ್ರೆ ಅವರು ನಮಗೆ ಒಂದು ಮಂಚೂಣಿ ನಾಯಕರು ನಮ್ಮ ಒಡೆಯನ್ಸ್ ತಾಲೂಕಿನಲ್ಲಿ ಅವ್ರ ಮೇಲೆ ಅವ್ರ ಹೆಸರು ಕಪ್ಪು ಮಸಿ ಬಳಿಯಕ್ಕೆ ಇವರು ಅವ್ರ ಮೇಲೆ ಹೇಳ್ತಾ ಇದ್ದಾರೆ ಅದ್ಬಿಟ್ರೆ ಅವ್ರ ವೈಯಕ್ತಿಕವಾಗಿ ಅವ್ರಿಗೆ ಈ ಚುನಾವಣೆಯಲ್ಲಿ ಗೆಲ್ಲಿಸ್ಕೋಬೇಕು ನಾನು ಯಾಕಂದ್ರೆ ಈ ಒಡಪುರ ಕ್ಷೇತ್ರದ ಜವಾಬ್ದಾರಿ ನಾನು ಅವರು ಕೊಟ್ಟಿದ್ದೆ ನಾನು ಬೇರೆ ತಾಲೂಕು ಹೋಗ್ಬೇಕು ಅಂತ ಅವ್ರು ಹಾಗಾಗಿ ಹಳ್ಳಿಯಲ್ಲಿ ತಿರ್ಗೋದು ಹೋಬಳಿ ವಾರ ತಿರ್ಗೋ ಅಂತ ಅವ್ರಿಗೆ ತಲೆ ಬಿಸಿಲು ಅವ್ರು ಇದ್ರು ಅವ್ರಿಗೆ ಯಾಕೆ ಬೇಕಿವಲ್ಲ ಅದೆಲ್ಲ ಸುಳ್ಳು ಅವರು ನೂರಕ್ಕೂ ನೂರು ಅದೆಲ್ಲ ಸುಳ್ಳು ನಾನಂತೂ ಅದನ್ನ ಒಪ್ಕೊಳ್ಳಲ್ಲ ಈಗ ಸಂಪರ್ಕದ ನನಗೆ ಕರೆ ಮುಖಾಂತರನಾಗಿರ್ಬೋದು ವೈಯಕ್ತಿಕವಾಗಿ ಸಿಗದಾಗಿರ್ಬೋದು ಯಾವ ಒಬ್ಬ ಸಂತ್ರಸ್ತರು ಮಾಡಿಲ್ಲ ನೂರಕ್ಕೂ ನೂರು ಇದು ನಾನು ಅನ್ಅಫಿಷಿಯಲ್ ಆಗಿ ಮಾತಾಡ ಅಂದ್ರೆ ಭಗವಂತ ನಾನೇ ಶುದ್ಧ ಸುಳ್ಳು ನನ್ನ ಮೇಲೆ ಆರೋಪ ಮಾಡ್ತಾ ಇರೋದು ಯಾವ ಸಂತಪ್ಪ ನಾನು ಸುಮ್ನೆ ಅವ್ರ ಮೇಲೆ ಯಾಕೆ ನನ್ನ ಸಂತ್ರಸ್ತರ ದೂರಬೇಕು ಯಾರೊಬ್ರು ಅವ್ರು ಸಹ ಸಹಾಯ ಮಾಡಿ ಅಂತ ಯಾರು ಫೋನ್ ಮಾಡಿಲ್ಲ ಆ ಓಟ್ಲು ಅದೆಲ್ಲ ಹಸಿ ಸುಳ್ಳು ಸುಳ್ಳು ನಾನು ಇಷ್ಟು ಮಟ್ಟಿಗೆ ರಾಜಕಾರಣದಲ್ಲಿ ನಾನು ಇಷ್ಟು ವರ್ಷ ಆಯ್ತು ರಾಜಕಾರಣಕ್ಕೆ ಬಂದಿ ಹಿಂಗೊಬ್ಬರ ಮೇಲೆ ಇಷ್ಟು ದೊಡ್ಡ ದೊಡ್ಡ ಆರೋಪ ಸುಳ್ಳು ಸುಳ್ಳು ಮಾಡ್ತಾನೆ ನನ್ಗೆ ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ರಾಜಕೀಯದಲ್ಲಿ ಅದು ಯಾರು ಇಂಥವ್ರು ಈ ಒಂದು ಸಣ್ಣ ರಾಜಕಾರಣಿಗಳಿಂದ ಇವ್ರು ರಾಜಕಾರಣಿ ಅಂತ ಒಂದ್ ಕಡೆ ಹೇಳ್ತಾರೆ ಒಂದ್ ಕಡೆ ವಕೀಲ್ ಅಂತಾರೆ ನನಗೆ ಅದ್ ಕನ್ಫ್ಯೂಷನ್ ನಾನು ಹೇಳಿದ್ನಲ್ಲ ಅವ್ರು ಯಾವ ಪಾರ್ಟಿಲಿ ಇದ್ರೆ ನನಗಂತ ಕನ್ಫ್ಯೂಷನ್ ಇದೆ ಒಂದೊಂದು ಸಲ ಒಂದೊಂದು ಪಕ್ಷದ ಪರ ಮಾತಾಡ್ತಾರೆ ನಿನ್ನೆ ಎಲ್ಲ ಪ್ರೋ ಜೆ ಡಿ ಎಸ್ ಮಾತಾಡೋರು ಈ ಪ್ರೋ ಕಾಂಗ್ರೆಸ್ ಮಾತಾಡೋರು ಅದಕ್ಕಿಂತ ಮುಂಚೆ ಬಿ ಜೆ ಪಿ ಅನ್ನೋರು ಇವಾಗ ನೋಡಿದ್ರೆ ಮತ್ತೆ ಕಾಂಗ್ರೆಸ್ ಮೇಲೆ ತಿರುಗಿದ್ದವ್ರು ಇದೆಲ್ಲ ರಾಜಕೀಯದ ಷಡ್ಯಂತ್ರ ಅಲ್ಲಿ ಒಳ್ಳೊಳಗೆ ಏನಾಗಿದೆ ಅನ್ನೋದು ನನಗೂ ಗೊತ್ತಿಲ್ಲ ಜನ ಗುಸ್ಗುಸು ಅಂತ ಏನೋ ಮಾತಾಡ್ತಿದ್ದಾರೆ ಅದ್ರ ಬಗ್ಗೆನೂ ನನಗೆ ಮಾಹಿತಿ ಇಲ್ಲ ಒಟ್ನಲ್ಲಿ ಏನೋ ಆರೋಪ ಏನೋ ಒಂದು ಈ ತನಿಖೆನ ತಪ್ಪಿಸುವಂತ ಕೆಲಸವನ್ನ ಈ ಜವಾಬ್ದಾರಿನ ಈ ವಹಿಸ್ಕೊಂಡಿದ್ದಾರೆ ನಾನು ಅದನ್ನು ನೋಡ್ದೆ ಅದು ನೂರಕ್ ನೂರು ಸುಳ್ಳು ಸುಳ್ಳು ಅವರೇ ಎರಡನೇ ಹಂತೂ ಚುನಾವಣೆಯಲ್ಲಿ ಅವರು ಶೇಕಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಗೆಲ್ಸ್ಕೋಬೇಕು ಅಂತ ಒಂದು ಪಣ ತೊಟ್ಟಿದ್ದಾರೆ ಮನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಆ ಬಗ್ಗೆ ಗಮನ ಹರಿಸಿದ್ದಾರೆ ಆಮೇಲೆ ಹಾಸನ ಕ್ಷೇತ್ರ ಚುನಾವಣೆ ಮುಗ್ದೋಗಿದೆ ಅವ್ರು ಎರಡನೇ ಹಂತೂ ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ರು ಅವ್ರಿಗೆ ಯಾಕೆ ಹಾಸನ ಕ್ಷೇತ್ರ ಚುನಾವಣೆ ಮುಗ್ದೋಗಿದೆ ಎಲ್ಲ ಹೋಗಿದೆ ಅವ್ರು ಇದನ್ನ ತಲೆ ಕೆಡ್ಸ್ಕೊಳ್ತಾರೆ ಅದೆಲ್ಲ ಸುಳ್ಳು ಸುಳ್ಳು ಆಮೇಲೆ ಅವರು ಹೇಳದ್ರು ಯಾವುದು ತನಿಖೆ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ ಯಾವ ತನಿಖೆಗಾಗಿ ಸರ್ಕಾರ ನಿರ್ಧಾರಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ ಯಾವ ತನಿಖೆನ ಎಸ್ ಐ ಟಿ ಆಗಿರ್ಬೋದು ಸಿ ಬಿ ಆಗಿರ್ಬೋದು ಇನ್ನೊಂದು ಸರ್ಕಾರ ತೀರ್ಮಾನ ಮಾಡಿದ್ರೆ ಸರ್ಕಾರ ತೀರ್ಮಾನಕ್ಕೆ ನಾವೆಲ್ಲರೂ ತಲೆ ಬಾಗ್ಲೇಬೇಕಲ್ವಾ ಕರ್ನಾಟಕದ ನಮ್ಮ ಪ್ರಜೆ ಆಗಿ ಅದೆಲ್ಲ ಸುಳ್ಳು ಸುಮ್ನೆ ನಾವು ಯಾರ ಮೇಲೂ ಏನೋ ಆರೋಪ ಮಾಡ್ತಾ ಇತ್ತು ನಾನು ಮೂರ್ ಜನರ ಮೇಲೆ ಆರೋಪ ಮಾಡ್ಬೋದು ಅದೆಲ್ಲ ಸುಳ್ಳು ನಾನು ಒಬ್ಬ ಎದ್ದಿಕ್ಸ್ ಇಟ್ಕೊಂಡು ರಾಜಕಾರಣ ಮಾಡುವಂತ ವ್ಯಕ್ತಿ ನಾನು ಆ ರೀತಿ ಯಾರು ಅದೆಲ್ಲ ಮಾಡಿಲ್ಲ ಇದು ನೆನ್ನೆಯಿಂದಾನೇ ಈ ಹೆಸರು ನನ್ನ ಹೆಸರು ತುಳುಕ್ ತಗೊಂಡು ನನ್ನ ಹೆಸರು ಬಂದಿತ್ತು ಇಷ್ಟು ಸಹ ಇದು ಇಲ್ಲೇ ಇರ್ಲಿಲ್ಲ ನಾನು ಪಾಪ ಮಾಧ್ಯಮದವರು ಕೇಳಿದಾಗ ನನ್ಗೆ ಇದ್ರ ಬಗ್ಗೆ ಮಾತಾಡಕ್ಕೆ ನನ್ಗೆ ಇಷ್ಟ ಇಲ್ಲ ಅಂತಾನೆ ಹೇಳ್ತಿದ್ದೆ ಹೊರತು ನಾನು ಯಾವುದು ಪ್ರತಿಕ್ರಿಯಿಸಿಲ್ಲ ಇದಕ್ಕಿದ್ದಂಗೆ ನಿನ್ನೆ ಸಂಜೆ ಅದು ಆಶ್ಚರ್ಯಕರವಾಗಿ ನನ್ನ ಹೆಸರು ಏನಕ್ಕೆ ತಗೊಂಡಿದ್ದಾರೆ ಅಂದ್ರೆ ನನ್ಗೊಂದು ಆಶ್ಚರ್ಯ ಇನ್ನಷ್ಟು ದಾಖಲೆ ಪುರಾವೆಗಳು ಸಾಕ್ಷಿಗಳು ಇದೆ ನಾನು ಹೇಳ್ತಾ ಇದ್ದೀನಿ ಬಿಡ್ಲಿ ಅವ್ರು ಹೇಳ ಕಡೆ ನಾನೇ ಬರ್ತೀನಿ ನಾನು ಚರ್ಚೆಗೆ ಇದೀನಿ ನನ್ನ ಮುಂದೆ ಕುತ್ಕೊಂಡು ನನಗೆ ದಾಖಲೆ ಇಂಥ ಕಡೆ ಹೋಗಿದ್ಯಾ ಇಂಥ ಭೇಟಿ ತೋರಿಸ್ಲಿ ನಾನು ಸಿದ್ಧ ಅದಕ್ಕೆ ಚರ್ಚೆಗೂ ಸಿದ್ಧ ನಾನು ಒಪ್ಕೊಂತೀನಿ ನಂಗೆ ಏನಾದ್ರು ಮಾಡಿದ್ರೆ ಇವ್ರು ಏನು ಆರೋಪ ಇಲ್ಲ ಏನು ಈಗ ನಾನೇ ಹೇಳಿದ್ನಲ್ಲ ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತದೆ ಸಿ ಸಿಟಿವಿ ಇರ್ತದೆ ಅದು ಹೈವೇ ಬೇರೆ ಇದೆ ಹಾಗು ಹೋಗು ಬಂದಿರೋದೆಲ್ಲ ಗೊತ್ತಾಗ್ತದೆ ತರ್ಟಿ ಡೇಸ್ ಸಿ ಸಿ ಟಿ ವಿ ಇದ್ದೇ ಇರ್ತದೆ ಯಾವುದೇ ಒಂದು ಇದಾಗಿದ್ರೆ ಒಂದು ಸಿ ಸಿ ಟಿ ವಿ ಅನ್ನೋದು ಇದ್ರೆ ತೆಗಿಸ್ಲಿ ನೋಡ್ಲಿ ಅದ್ರಲ್ಲಿ ನಾನು ಬಂದಿದ್ರೆ ಆಗ್ಲಿ ಇಲ್ಲ ಆಡಿಯೋ ನಾನು ಅದ್ಯಾವ ಕೇಳಿಸ್ಕೊಂಡಿಲ್ಲ ಅದೇನಾಗಿದ್ರೆ ಅದನ್ನು ನಾನು ಸೃಷ್ಟಿ ಮಾಡಿರ್ಬೋದು ಅಂತ ನಾನು ಅನ್ಕೊಂತೀನಿ ಸೃಷ್ಟಿ ಮಾಡಿರ್ಬೋದು ಅಂತ ನಾನು ಅನ್ಕೊಂತೀನಿ